ಸಾಧನೆಯ ಹಾದಿ ಒಂದು ದಿನದ ಕಾರ್ಯವಲ್ಲ, ಸಾಧನೆಯ ಹಾದಿ ಸುಲಭವಲ್ಲ. ಆತ್ಮವಿಶ್ವಾಸ, ಸದೃಢವಾದ ಸಕಲ ಸತತ ಪ್ರಯತ್ನ, ಉತ್ಸಾಹ, ಕಠಿಣ ಪರಿಶ್ರಮ, ತ್ಯಾಗದ ಮನೋಭಾವ, ನಿಸ್ವಾರ್ಥ ಸೇವೆಯೇ ಇವೆಲ್ಲವುಗಳ ಆಧಾರದ ಸಾಧನೆ ಎಂದು ಎನ್ನುವುದು ಒಂದು ದಿನದ ಕಾರ್ಯವಲ್ಲ.
ಓದಿಯ ಬಲದಿಂದ ತಮ್ಮನ್ನದ ಕೇಡನ್ನೊಡೆಯ, ಜ್ಞಾನದ ಬಲದಿಂದ ಜ್ಞಾನದ ಕೇಡನ್ನೊಡೆಯ ಎಂಬ ಮಾತಿನಂತೆ ಈ ಒಂದು ಕಾರ್ಯಕ್ರಮ
ಎಲೆಮರೆಯ ಕಾಯಿಯಂತೆ ಹಾಗೂ ತನ್ನನ್ನೇ ಸುಟ್ಟುಕೊಂಡು ಇತರರಿಗೆ ಬೆಳಕನ್ನು ನೀಡುವ ಮೇಣದ ಬತ್ತಿಯಂತೆ ಸಮಾಜದ ಮುಖಿ ಕಾರ್ಯದಲ್ಲಿ ತೊಡಗಿರುವ ವಿಶೇಷ ಸಾಧಕರನ್ನು ಗುರುತಿಸಿ ಗೌರವಿಸುವುದು ಸಮಾಜದ ಜವಾಬ್ದಾರಿಯಾಗಿದೆ ಎಂದರು.
ಅಭಿನಂದನೆಗಳನ್ನು ಸಲ್ಲಿಸಿ ಅವರಿಗೆ ಗೌರವ, ಅವರ ಸೇವೆಯನ್ನು ಗುರುತಿಸಿ ಈ ಮೂರು ವೇದಿಕೆಗಳ ಕಡೆಯಲ್ಲಿ ಅವರ ಹೆಸರನ್ನು ನಾವು ಅನೇಕ ಕೃತಿಗಳನ್ನು, ಒಂಬತ್ತು ಕೃತಿಗಳನ್ನು ರಚಿಸಿದಂತ ಪ್ರೊಫೆಸರ್ ಪ್ರವೀಣ್ ಕುಲಕರ್ಣಿ ಆಗ್ತಾ ಇತ್ತು.
ಶ್ರೀ ವೀರೇಶ್ವರ ಪ್ರಕಾಶನ ಸಾಹಿತ್ಯ ಸೌರಭ ವೇದಿಕೆ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಘಟಕ ಆಶ್ರಯದಲ್ಲಿ ಏರ್ಪಡಿಸಿದ ವಿವಿಧ ಸಾಧಕರ ಅಭಿನಂದನಾ ಸಮಾರಂಭದಲ್ಲಿ ಸರ್ಕಾರಿ ಪರಶುರಾಮ್ ಬಾಹು ಪದವಿ ಕಾಲೇಜಿನ ಉಪನ್ಯಾಸಕಿ ವಿಮಲಾ ಬೊಮ್ಮನಹಳ್ಳಿ ಮಾತನಾಡಿದ್ದಾರೆ.
ಆ ದತ್ತಿ ಪ್ರಶಸ್ತಿಯನ್ನ ನಮ್ಮ ಬಸವರಾಜ್ ಗಿರ್ಗಾವಿ ಕಾಲೇಜಿನಲ್ಲಿ ಸನ್ಮಾನಿತರಾಗಿದ್ದಾರೆ.
ನಿವೃತ್ತ ಪ್ರಾಚಾರ್ಯ ಡಾಕ್ಟರ್ ಸಂಗಮೇಶ್ ಮಟೋಳಿ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಸಾಧಕರನ್ನ ಗುರುತಿಸುವುದು, ಗೌರವಿಸುವುದು ಯಾರೂ ದೊಡ್ಡವರೆನಿಸಿಕೊಳ್ಳುವುದಿಲ್ಲ.
ಅವರಿಗೆ ತುಂಬು ಹೃದಯದ ಅಭಿನಂದನೆಗಳೊಂದಿಗೆ ಗೌರವ ಸಮರ್ಪಣೆಯನ್ನು ಮಾಡಲಾಗ್ತಾ ಇದೆ.
ತ್ಯಾಗ ಮತ್ತು ಸೇವೆ ಸಾಧಕರ ಅವಳಿ ಆದರ್ಶಗಳಾಗಿವೆ ಎಂದು ಮಾತನಾಡಿದ್ದಾರೆ.
ಮಾಡಿದ್ರು ಹದಿಮೂರು ಜನ ಪ್ಲಸ್ ಏನು ಉಳಿದವ್ರು ಎಷ್ಟು ಜನ ಬಂದಿರಿ ಅನ್ನೋದು ನನ್ನ ಪ್ರಶ್ನೆ.
ಶರಣ ಸಾಹಿತ್ಯ ಪರಿಷತ್ತಿನ ತಾಲೂಕು ಘಟಕ ಉಪಾಧ್ಯಕ್ಷ ಚಿತ್ತರಂಜನ್ ನಾಂದ್ರೇಕರ್ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದರು.
ಇದು ಸ್ವಲ್ಪ ಸಂಖ್ಯೆ ಆಡಿಯನ್ಸು ಇನ್ನೂ ಹೆಚ್ಚು ಬರ್ಬೇಕು ನಮಗ. ಅದಕ್ಕೆ ಒಂದು ಕಾರ್ಯಕ್ರಮ ಅರ್ಥಪೂರ್ಣ ಆಗ್ತತಿ ಅಂತಂದ್ರೆ ಅದ್ರ ಹಿಂದೆ ಬಹಳಷ್ಟು ಶ್ರಮ ಇರ್ತದ.
ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಘಟಕ ಅಧ್ಯಕ್ಷ ಸಂತೋಷ್ ತಳಕೇರಿ ಮಾತನಾಡಿದರು.
ಅದನ್ನೆಲ್ಲ ಅರ್ಥಕೊಂಡು ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ನಮ್ಮ ಸಾಹಿತ್ಯ ಆಸಕ್ತರು ಬರಬೇಕು ಅಂತ ವಿನಂತಿಸ್ಕೊಳ್ತಾ, ಈಗ ಒಬ್ಬೊಬ್ಬರನ್ನೇ ನಾವು ವೇದಿಕೆ ವತಿಯಿಂದ.
ರುದ್ರಗೌಡ ಪಾಟೀಲ್ ಅವರ ವೀರಚಿತ್ತ ಅವಲೋಕನ ಪ್ರತಿಯನ್ನ ಇದೇ ಸಂದರ್ಭದಲ್ಲಿ ಲೋಕಾರ್ಪಣೆಗೊಳಿಸಲಾಯಿತು.
ಗಳನ್ನ ನಮ್ಮ ತಂದೆಯವರು ಮಾಡಿ ಹಾಗೆ ನಾವು ಸ್ವಾತಂತ್ರ್ಯದ ಸ್ವಾತಂತ್ರ್ಯ ನಂತರದಲ್ಲಿ ಹುಟ್ಟಿದವರು.
ವಿಶೇಷ ಸಾಧಕರಾದ ಹಿರಿಯ ಪತ್ರಕರ್ತ ಡಾಕ್ಟರ್ ಟಿಪಿ ಗಿರಡ್ಡಿ, ಸಾಹಿತಿ ರುದ್ರಗೌಡ ಪಾಟೀಲ್, ಸಾಹಿತಿ ಬಾಹುಬಲಿ ಬಿರಾದರ್ ಪಾಟೀಲ್, ಪ್ರಗತಿಪರ ರೈತರಾದ ಸೋಮನಗೌಡ ಪಾಟೀಲ್, ಸಾಹಿತಿ ಪ್ರವೀಣ್ ಕುಲಕರ್ಣಿ, ಕೃಷಿ ಲೇಖಕ ಬಸವರಾಜ್ ಗಿರ್ಗಾವಿ, ಸಾಹಿತಿ ಡಾಕ್ಟರ್ ಶ್ರೀದೇವಿ ಸುವರ್ಣಕಂಡಿ ಪ್ರಮಾಣ ಪತ್ರವನ್ನು ನೀಡಿ ಸನ್ಮಾನಿಸಲಾಯಿತು.
ಆದರೂ ಕೂಡ ಆ ಸ್ವಾತಂತ್ರ್ಯದ ಆವತ್ತಿನ ದಿನಗಳ ಒಂದು ಚಿತ್ರಣವನ್ನು ನಮ್ಮ ತಂದೆಯವರು ತೆಗೆದುಕೊಟ್ಟಿದ್ದಾರೆ. ಹಾಗಾಗಿ ಆವತ್ತಿನ ಸ್ವಾತಂತ್ರ್ಯದ ಹೋರಾಟಗಳು ಏನಿತ್ತು, ಅವುಗಳ ತ್ಯಾಗ ಬಲಿದಾನಗಳು ಅವುಗಳೇನಿತ್ತು, ಅವುಗಳನ್ನೆಲ್ಲ ಯಾವ ರೀತಿ ಕ್ಲೇಶಿಯಾಗಿರುವಂಥದ್ದು, ಪರಿಶ್ರಮವಾಗಿರುವಂಥದ್ದು, ಅವುಗಳನ್ನ ಟೀಕೆ ಮಾಡಿರುವಂಥದ್ದು, ಅವುಗಳನ್ನ ಹೀಗರಿಯುವಂಥ ಒಂದು ಕಾಲಘಟ್ಟದಲ್ಲಿ, ವಿಷಮ ಕಾಲಘಟ್ಟದಲ್ಲಿ ನಾವೆಲ್ಲ ಸ್ವಾತಂತ್ರ್ಯ ಹಬ್ಬವನ್ನು ಆಚರಿಸಿದ್ದೇವೆ.
ಕಲಾವಿದ ಬಿಎನ್ ಅಸ್ಕಿ ಪ್ರಾರ್ಥನೆ ಗೀತೆಯನ್ನು ಹಾಡಿ ಪ್ರೊಫೆಸರ್ ರಾಜಶೇಖರ್ ಹೊಸಟ್ಟಿ ಸ್ವಾಗತಿಸಿ, ಉಪನ್ಯಾಸಕ ಡಾಕ್ಟರ್ ಲಿಂಗಾನಂದ ಗವಿಮಠ ನಿರೂಪಿಸಿ, ನಿವೃತ್ತ ಶಿಕ್ಷಕ ಸುರೇಂದ್ರ ಯಲಟ್ಟಿ ವಂದಿಸಿದರು.
ಪರವಾಗಿಲ್ಲ, ಆದರೂ ಕೂಡ ನಾವು ಸ್ವಾತಂತ್ರ್ಯ ಹಬ್ಬವನ್ನು ಆಚರಿಸಿದ್ದೇವೆ ಅಂತಂದ್ರೆ ನಾವು ಇವತ್ತಿನ ವಿಜೃಂಭಣೆಯಾಗಿ ಆಚರಿಸ್ತೇವೆ.
ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ, ಅನ್ನದಾತ ಕನ್ನಡ ಸುದ್ದಿವಾಹಿನಿ, ಜಮಖಂಡಿ.
ಅದರಲ್ಲಿ ಇಂಥ ಒಂದು ಅರ್ಥಪೂರ್ಣವಾದಂತಹ ಕಾರ್ಯಕ್ರಮಗಳನ್ನ ಅನೇಕ ಸಾಧಕರನ್ನ ಗುರುತಿಸುವಂತ ನಿಟ್ಟಿನಲ್ಲಿ ನಾವೆಲ್ಲರೂ ಮುನ್ನೋಗೋಣ. ಈ ಸ್ವಾತಂತ್ರ್ಯ ಹಬ್ಬ ಎಲ್ಲರಿಗೂ ಆ ಸ್ವಾತಂತ್ರ್ಯದ ಒಂದು ಪರಿಕಲ್ಪನೆ ನೀಡಲಿ. ಜೊತೆಗೆ ವೇದಿಕೆಯಿಂದ ಇಂಥ ಕಾರ್ಯಕ್ರಮಗಳು ಇನ್ನಷ್ಟು ಇನ್ನಷ್ಟು ಸಾಗಿ ಬರಲಿ. ಇಲ್ಲಿ ಅನೇಕ ಸಾಧಕರನ್ನ ಅವರು ಗುರುತಿಸುವಂಥದ್ದಾಗ್ಲಿ, ಅವರಿಗೂ ಕೂಡ ಆ ಶಕ್ತಿಯನ್ನ ಕೊಡ್ಲಿ ದೇವರು. ಮಟವಳಿ ಅಂತ ಗುರುಗಳು ನಮ್ಮ ಮುಂದೆ ಇದ್ದಾರೆ.
ಸಾಧನೆ ಅನ್ನುವುದು ಆತ್ಮವಿಶ್ವಾಸ, ಸದೃಢವಾದ ಸಂಕಲ್ಪ, ಸತತ ಪ್ರಯತ್ನ ಹಾಗೂ ಕಳೆಗುಂದದ ಉತ್ಸಾಹ, ಪರಿಶ್ರಮ, ತ್ಯಾಗದ ಮನೋಭಾವನೆ, ನಿಸ್ವಾರ್ಥ ಸೇವೆ ಇವೆಲ್ಲವುಗಳ ಆಗರವೇ ಸಾಧನೆ ಅಂತ ನಾವಿಲ್ಲಿ ಹೇಳ್ತಾ ಇದ್ದೇವೆ. ಮೊದಲನೇದಾಗಿ ಪ್ರಶಸ್ತಿ. ಪ್ರಶಸ್ತಿಯನ್ನು ಯಾರಿಗೆ ಕೊಡ್ತೀವಿ, ಪ್ರಶಸ್ತಿಯ ಮಹತ್ವ ಏನು ಅಂತ ನಾವು ನೋಡಿದಾಗ, ಯಾರು ತಮ್ಮ ಜೀವನದಲ್ಲಿ ಸಮಾಜ ಗುರುತಿಸುವಂತಹ ಸಾಧನೆಯನ್ನ ಮಾಡಿರ್ತಾರ ಅವರಿಗೆ ನಾವು ಪ್ರಶಸ್ತಿಯನ್ನ ಕೊಡ್ತಾ ಇದ್ವಿ. ಹಾಗಾದ್ರೆ ಈ ಸಾಧಕರನ್ನ ಗುರುತಿಸುವುದು ಬಹಳ ಕಷ್ಟಕರವಾದದ್ದು ಹೌದು, ಸೂಕ್ಷ್ಮತರವಾದದ್ದು ಕೂಡ ಹೌದು ಅಂತ ನಾವಿಲ್ಲಿ ಹೇಳ್ತಾ ಇದ್ವಿ. ಯಾಕಂತಂದ್ರೆ ಈ ಸಾಧಕರೆನ್ನುವವರು ಎಲೆಮರೆಯ ಕಾಯಿಯಂತೆ ಹಾಗೂ ಮೇಣದ ಬತ್ತಿ ಯಾವ ರೀತಿ ತನ್ನ ಮೈಯನ್ನು ಸುಟ್ಕೊಂಡು ಬೆಳಕನ್ನು ನೀಡ್ತಾ ಇದೆಯೋ ಸಮಾಜಕ್ಕೆ ಓದ್ತಾ ಇರ್ತೀವಿ. ಜನರ ಜನರಿಗೆ ಆಕರ್ಷಕವಾಗಿರ್ತಕ್ಕಂತಹ ಮೌಲ್ಯಯುತ ಮೌಲ್ಯಯುತವಾದಂತಹ ಸಂದೇಶಗಳನ್ನ ಯಾವಾಗಲೂ ಕೊಡುವುದು ಅಂದ್ರೆ ಅವು ಪತ್ರಿಕೆಗಳು ಅಂತ ನಾವು ಹೇಳ್ತಾ ಇದ್ದೀವಿ. ಇಂತಹ ಅನನ್ಯವಾದ ಸೇವೆಯನ್ನ ಅವರು ತೊಡಗಿಸಿಕೊಂಡು ಸಮಾಜಕ್ಕೆ ಒಂದು ಬಹುದೊಡ್ಡ ಕೊಡುಗೆಯನ್ನ ಕೊಟ್ಟಿದ್ದರ ನಿಮಿತ್ತವಾಗಿ ಈ ಒಂದು ಅಭಿನಂದನೆಯನ್ನ ಇಲ್ಲಿ ಸಲ್ಲಿಸ್ತಾ ಇದ್ದೀವಿ. ಈ ಒಂದು ವೇದಿಕೆ ಅವರನ್ನ ಗುರುತಿಸಿ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಕಳೆದ ಐವತ್ತೈದು ವರ್ಷಗಳಿಂದ ನಿರಂತರವಾಗಿ ಪ್ರಕಟವಾಗಿರ್ತಕ್ಕಂತಹ ವಿಕ್ರಾಂತ ಭಾರತ ವಾರಪತ್ರಿಕೆಯ ಉಪಸಂಪಾದಕರು, ನಿವೃತ್ತ ಉಪಪ್ರಾಚಾರ್ಯರು, ಬೋಧನೆಯಲ್ಲಿ ಹಿಂದಿ ವಿಷಯ ಇದ್ದರೂ ಕೂಡ ಕನ್ನಡದಲ್ಲಿ ಸಾಕಷ್ಟು ಅಂಕಣಗಳನ್ನು ಬರೆದಾರ, ಕೃತಿಗಳನ್ನು ಬರೆದಾರ ಮತ್ತು ಬಿಡಿ ಲೇಖನಗಳನ್ನು ಬರೆದು ಕನ್ನಡ ದೇವಿಯ ಮುಕುಟ ಮಣಿಯನ್ನು ಸಿಂಗರಿಸಿದಂತಹ ಸಹೋದರರು ಶ್ರೀ ರುದ್ರಗೌಡ ಪಾಟೀಲ್ ಅವರು. ಅವರ ನಿನ್ನೆ ಅವರು.
ನಾನು ಡಾಕ್ಟರ್ ಎಸ್ ಬಿ ಮಟೋಳಿ, ನಿವೃತ್ತ ಪ್ರಾಚಾರ್ಯರು, ಕನ್ನಡ ಸಾಹಿತ್ಯ ಸೌರಭದ ಸೌರಭ ವೇದಿಕೆಯ ಮುಖಾಂತರ ಸುಮಾರು ಒಂದು ಎಂಟು ಜನ ಕನ್ನಡ ಸಾಧಕರನ್ನ, ಸಾಹಿತ್ಯ ಸಾಧಕರನ್ನ, ಕೃಷಿ ಸಾಧಕರನ್ನ ಕುರಿತಾಗಿ ಅವರು ಉತ್ತಮ ಸಾಧನೆ ಮಾಡಿದ್ದಕ್ಕಾಗಿ ಅವರನ್ನು ನಮ್ಮ ಸಾಹಿತ್ಯ ಸೌರಭ ವೇದಿಕೆಯಿಂದ ಅವರನ್ನು ಗೌರವಿಸಲಾಯಿತು, ಅಭಿನಂದಿಸಲಾಯಿತು. ಈ ಕಾರ್ಯಕ್ರಮ ಇದು ನಮ್ಮ ನಾಡಿನ ಸಂಸ್ಕೃತಿ, ನಮ್ಮ ನಾಡಿನ ಪರಂಪರೆ ಅನ್ನೋ ಕಾರಣದಿಂದ ಸಾಧಕರನ್ನ ಸತ್ಕರಿಸಬೇಕು ಅಂತ ತಿಳ್ಕೊಂಡು ಈ ಸಾಹಿತ್ಯ ವೇದಿಕೆಯ ಸರ್ವ ಸದಸ್ಯರ ಒಂದಿಗೆ ಆ ಎಂಟೂ ಜನ ಸಾಧಕರನ್ನ ಇಲ್ಲಿ ಈ ಒಂದು ನಮ್ಮ ವೇದಿಕೆಯ ಮುಖಾಂತರ ಅವರನ್ನ ಅಭಿನಂದಿಸಲಾಯಿತು.
ಅದ್ರಾಗ ಮಹತ್ವದವ್ರು ಯಾರು ಸರ್?
ಮಹತ್ವದ ಅಂತಂದ್ರೆ ಒಬ್ಬರು ಕೃಷಿಕ, ಅಂತಾರಾಷ್ಟ್ರ ಮಟ್ಟದಲ್ಲಿ ಒಂದು ಪ್ರಶಸ್ತಿಯನ್ನು ಪಡೆದಂತ ಪ್ರಗತಿಪರ ರೈತ, ಈ ಜಮಖಂಡಿ ತಾಲೂಕಿನ ಆಲ್ವಾಳ ಗ್ರಾಮದ ಸೋಮನಾಥಗೌಡ ಪಾಟೀಲ್ರು ಅವರು ತಮ್ಮ ಅನಿಸಿಕೆಗಳ ಮುಖಾಂತರ ಅದರ ಪ್ರಾಯೋಗಿಕ ಜ್ಞಾನವನ್ನ, ಕೃಷಿ ಪ್ರಾಯೋಗಿಕ ಜ್ಞಾನವನ್ನ ಕುರಿತಾಗಿ ಒಂದೆರಡು ಮಾತುಗಳನ್ನು ಕೂಡ ಅವರು ಹೇಳಿದರು. ಈ ರೀತಿ ಸಾಹಿತ್ಯಿಕ ಸಾಧನೆ, ಸಾಮಾಜಿಕ ಸಾಧನೆ ಮತ್ತು ಕೃಷಿ ಒಂದು ಸಾಧನೆಯನ್ನ ಮಾಡಿದಂಥವರನ್ನ ಈ ಸಂದರ್ಭದಲ್ಲಿ ಅವರನ್ನು ಅತ್ಯಂತ ಗೌರವದಿಂದ ಸತ್ಕರಿಸಲಾಯಿತು.
ನಿಮ್ಮ ಅನಿಸಿಕೆ ಏನು ಸರ್?
ಹ್ಮ್ ನಮ್ ಈ ಕಾರ್ಯಕ್ರಮ ಈ ರೀತಿ ಒಂದು ಪ್ರೋತ್ಸಾಹ ಮಾಡುವುದರಿಂದ ನಾಡಿನ ಸಾಹಿತಿಗಳ ಸಂಖ್ಯೆ, ಬರಹಗಾರರ ಸಂಖ್ಯೆ, ಉತ್ತಮ ಕೃಷಿಕರ ಸಂಖ್ಯೆ ಉಲ್ಬಣವಾಗುತ್ತದೆ ಎಂಬ ಭರವಸೆಯನ್ನು ಇಟ್ಟುಕೊಂಡು ಅವರನ್ನೆಲ್ಲ ಈ ಒಂದು ವೇದಿಕೆಗೆ ಎಲ್ಲರನ್ನ ಬರಮಾಡಿಕೊಂಡು ಅವರನ್ನು ಗೌರವಿಸಲಾಯಿತು.
ನಿಮ್ಮ ಅನಿಸಿಕೆ ಈ ಕಾರ್ಯಕ್ರಮದ ಬಗ್ಗೆ?
ಅಂತ ಒಂದು ಉಪಯುಕ್ತ ಕ್ರಿಯಾಶೀಲ ಚಟುವಟಿಕೆಗಳು ನಮ್ಮ ನಾಡಿನೊಳಗ ಪದೇ ಪದೇ ನಡೀಲಿ, ಅಂಥವರೆಲ್ಲ ಅವರ ಉತ್ತಮ ಕೃಷಿಕರು, ಉತ್ತಮ ಸಾಹಿತಿಗಳ ಸಂಖ್ಯೆ ಹೆಚ್ಚಾಗಲಿ ಅನ್ನುವಂಥ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ.
ಯಾವ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಅಲ್ಬಾಳ್ ಗ್ರಾಮದ ಪ್ರಗತಿಪರ ರೈತರಾದ ಸೋಮನಗೌಡ ಈಶ್ವರಗೌಡ ಪಾಟೀಲ್ ನಾನು ರಾಜಸ್ಥಾನದ ಜೈಪುರದಲ್ಲಿ ನಡೆದ ಅಂತಾರಾಷ್ಟ್ರೀಯ ಕನ್ವೆನ್ಷನ್ ಹಾಲ್ನಲ್ಲಿ ನಡೆದಂಥ ಅಂತಾರಾಷ್ಟ್ರೀಯ ಪ್ರಶಸ್ತಿ ಪ್ರಶಸ್ತಿ ಪ್ರದಾನ ರೈತ ಪ್ರಶಸ್ತಿ ಪ್ರದಾನವನ್ನು ನನಗೆ ನೀಡಿದಂಥ ಸಕ್ಕರೆ ಉದ್ಯಮಿಗಳಾದ ಸಂಗಮೇಶ್ ನಿರಾಣಿಯವರ ಪ್ರಯತ್ನದ ಫಲವಾಗಿ ಅಂತಾರಾಷ್ಟ್ರೀಯ ಮಟ್ಟದ ಒಂದು ಕೃಷಿ ಪ್ರಶಸ್ತಿಯನ್ನು ನೀಡಿದ್ದಕ್ಕಾಗಿ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ಪ್ರಶಸ್ತಿಯನ್ನು ರೈತರಿಗೆ ಅತಿ ಒಂದು ಸಂತೋಷದಾಯಕ ಸುದ್ದಿ ಅಂತ ನಾನು ತಿಳಿಪಡಿಸ್ತಾ ಇದ್ದೇನೆ.
ಪ್ರಶಸ್ತಿ ಸಿಕ್ಕದಕ್ಕೆ ನಿಮ್ಗೆ ಹೆಂಗೆ ಅನ್ಸತ್ತೆ, ಏನು?
ಪ್ರಶಸ್ತಿ ಸಿಕ್ಕದ್ದಕ್ಕಾಗಿ ಅತಿ ಉತ್ಸುಕರಾಗಿ, ಯಾಕಂದ್ರೆ ರೈತರಲ್ಲಿ ಇಂಥ ಪ್ರಶಸ್ತಿಗಳನ್ನು ಪಡೆಯುವುದು ಅತಿ ವಿರಳ. ಅವರ ನಿರಾಣಿಯವರ ಪ್ರಯತ್ನ ಫಲವಾಗಿ ನಮಗೆ ಅಂತಾರಾಷ್ಟ್ರೀಯ ಮಟ್ಟದ ಪ್ರಶಸ್ತಿ ಸಿಕ್ಕಿದ್ದಕ್ಕಾಗಿ ತುಂಬ ಸಂತೋಷ ಎನಿಸುತ್ತದೆ.